ರಾಜ್ಯದಲ್ಲಿ ನಾಯಕತ್ವದ ಬದಲಾವಣೆ ಚರ್ಚೆಗೆ ಮತ್ತೆ ರೆಕ್ಕೆ ಪುಕ್ಕ ಬರ್ತಾ ಇದೆ. ಎಐಸಿಸಿ ಅಧ್ಯಕ್ಷರ ಭೇಟಿಯಾಗಿ ಕೆಪಿಸಿಸಿ ಅಧ್ಯಕ್ಷರು ಚರ್ಚೆ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಜೊತೆಗೆ dk shivakumar ಮಾತುಕತೆ ನಡೆಸಿರೋದು. ಡಿಸೆಂಬರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇದ್ರ ಬಗ್ಗೆ ಚರ್ಚೆಗಳಾಗ್ತಾ ಇತ್ತು. ಸಿದ್ದರಾಮಯ್ಯನವರ ಅವಧಿ ಮುಗಿ ಮುಗಿತಾ ಬಂದಿದೆ, dk shivakumar ಅವರು ಸಿ ಎಂ ಆಗ್ತಾರಂತೆ, ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕಾಗತ್ತೆ, ಇದೊಂದು ಒಪ್ಪಂದ ಆಗಿತ್ತು, ದೆಹಲಿಯಲ್ಲಿ ಒಪ್ಪಂದ ಆಗಿತ್ತು, ವರಿಷ್ಠರಿಗೆ ಗೊತ್ತಿದೆ, ಹಾಗೆ ಹೀಗೆ ಅಂತೆಲ್ಲ. ಸರಿ, ಇದೆಲ್ಲ ಆದಮೇಲೆ ಒಂದು ಬ್ರೇಕ್ ಅಂತೂ ಅದಕ್ಕೆ ಬಿತ್ತು, ಒಂದು ಬ್ರೇಕ್ ಬಿತ್ತು. ಇಲ್ಲ ಬಜೆಟ್ ನಾನೇ ಮಂಡಿಸ್ತೀನಿ ಅಂತ ಹೇಳಿದ್ರು, ಸೆಷನ್ನಲ್ಲೂ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಕೂಡ ಒಂದು ಕಡೆ ಸಿದ್ದರಾಮಯ್ಯನವರು ಮಾತಾಡಿದ್ರು. ಇದರ ಮಧ್ಯೆ ಖರ್ಗೆ ಅವರು ಯಾವಾಗೆಲ್ಲ ಬೆಂಗಳೂರಿಗೆ ಬರ್ತಾರೋ ದೆಹಲಿಯಿಂದ ಆವಾಗೆಲ್ಲ ತಪ್ಪದೆ ಖರ್ಗೆ ಅವ್ರನ್ನ ಮೀಟ್ ಮಾಡಿದ್ದವರು ಕೆ ಪಿ ಸಿ ಸಿ ಅಧ್ಯಕ್ಷ dk shivakumar ಅವರು. ಇನ್ನೊಂದು ಕಡೆ ಖರ್ಗೆ ಅವರ ಎ I C C ಅಧ್ಯಕ್ಷ ಅವಧಿ ಕೂಡ ಇನ್ನೊಂದು ಮೂರು ತಿಂಗಳಲ್ಲಿ ಮುಗಿದು ಹೋಗುತ್ತೆ. ಆ ನಂತರದಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಎ I C ಸಿಗೆ ಅಧ್ಯಕ್ಷರಾಗಬಹುದು ಅಂತ ಒಂದು ಸುದ್ದಿ ಚರ್ಚೆ ಇರುವ ನಡುವೆಯೇ ಮತ್ತೊಮ್ಮೆ ಒಂದು ಪ್ರಯತ್ನವನ್ನು ಇಲ್ಲಿ dk shivakumar ಅವರು ಮಾಡ್ತಾ ಇದ್ದಾರಾ? ತಾವು ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿಯಾಗಿದ್ದೀನಿ, ಒಪ್ಪಂದ ಆಗಿತ್ತು. ಈಗ ಮೊನ್ನೆ ಏನೋ ಒಂದು ಕಡೆ ಹೇಳಿದರು ಇದೇ dk shivakumar ಅವರು, word power is a world power ಅಂತ ಹೇಳಿ. ಶಬ್ದದ ಶಕ್ತಿಯೇ, ಮಾತಿನ ಶಕ್ತಿಯೇ ಪ್ರಪಂಚದ ಶಕ್ತಿ ಅಂತ. ಅಂದರೆ ಅದನ್ನು ಇಂಡೈರೆಕ್ಟಾಗಿ ಸಿದ್ದರಾಮಯ್ಯನವರಿಗೆ ಹೇಳಿದಂತೆ ಇತ್ತು, ಮಾತನ್ನು ಉಳಿಸ್ಕೊಳ್ಬೇಕು, ಮಾತನ್ನು ಉಳಿಸ್ಕೊಳ್ಬೇಕು ಅಂಥೇಳಿ. ಇದಲ್ಲದೆ ಡಿ ಕೆ ಸುರೇಶ್ ಅವರು ಒಂದು ಕಡೆ ಮಾತಾಡ್ಬಿಟ್ಟಿದ್ರು, ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕಾಗತ್ತೆ ಅಂಥೇಳಿ. ಈ ಕೊಟ್ಟ ಮಾತು, ಮಾತು ಕೊಟ್ಟಿದ್ರಾ ಇಲ್ವಾ, ಇದು ಖರ್ಗೆ ಅವ್ರಿಗೆ ಗೊತ್ತಿರಬಹುದು, ಎ I C C ಹೈಕಮಾಂಡ್ಗೆ ಗೊತ್ತಿರಬಹುದು, ಸಿದ್ದರಾಮಯ್ಯನವ್ರಿಗೆ ಗೊತ್ತಿರಬಹುದು, dk shivakumar ಅವ್ರಿಗೆ ಗೊತ್ತಿರಬಹುದು. ಬೇರೆಯವರಿಗೆ ಇದೆಲ್ಲೂ ಕೂಡ ಬಹಿರಂಗವಾಗಿಲ್ಲ. ಇದರ ಮಧ್ಯೆ dk shivakumar ಅವರು ಪ್ರಯತ್ನಗಳು ವಿಫಲವಾಗಬಹುದು, ಪ್ರಾರ್ಥನೆಗಳು ವಿಫಲವಾಗಲ್ಲ ಅಂತ ಒಂದು ಕಡೆ ಹೇಳ್ತಾ ಇದ್ರು. ಅದರ ಪ್ರಕಾರನೇ ಮರಳಿ ಯತ್ನ ಮಾಡು, ಮರಳಿ ಯತ್ನ ಮಾಡು ಅಂತ ಹೇಳಿ ಖರ್ಗೆ ಅವರು ಬಂದಾಗೆಲ್ಲ dk shivakumar ಮಾತುಕತೆ ನಡೆಸ್ತಾ ಇದ್ದಾರೆ. ಸದಾಶಿವನಗರದಲ್ಲಿರುವ ಖರ್ಗೆ ಅವರ ಮನೆಗೆ ಭೇಟಿ ಕೊಟ್ಟಿದ್ದರು dk shivakumar ಅವರು. ನಲವತ್ತು ನಿಮಿಷಗಳ ಕಾಲ ಖರ್ಗೆ ಅವರೊಂದಿಗೆ ಚರ್ಚೆ ಮಾಡಿದ್ದಾರೆ. ಸೋನಿಯಾ ರಾಹುಲ್ ಭೇಟಿ ಮಾಡಿಸುವಂತೆ ಒತ್ತಡ ಹಾಕಿದ್ದಾರೆ. ಇಲ್ಲಿ ರಾಹುಲ್ ಗಾಂಧಿ ಅವರ ಅಪಾಯಿಂಟ್ಮೆಂಟ್ ಒಂದು ಕಡೆ dk shivakumar ಅವರಿಗೆ ಸಿಗ್ತಾ ಇಲ್ಲ. ಈ ಚರ್ಚೆಗಳು ಏನೇ ಬರಲಿ, ಸಿ ಎಂ ಚೇಂಜ್ ಆಗ್ತಾರೆ, ಒಪ್ಪಂದ ಆಗಿದೆ, ಹಾಗೆ ಹೀಗೆ ಅಂತೇಳಿ ಇದರಲ್ಲಿ ರಾಹುಲ್ ಗಾಂಧಿ ಅವರ ನಿರ್ಧಾರವೇ ಅಂತಿಮ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದನ್ನು ಖರ್ಗೆ ಅವರು ಹೇಳಿದರು, ರಾಹುಲ್ ಗಾಂಧಿ ಅವರು ಬರಬೇಕು, ಬಂದ ಮೇಲೆ ಡಿಸೈಡ್ ಮಾಡೋಕ್ಕೆ ಸಾಧ್ಯ ಅಂತೇಳಿ. ಹಾಗಾಗಿ ಅವರ ಒಂದು ಅಪಾಯಿಂಟ್ಮೆಂಟ್ಗೂ ಅವ್ರನ್ನ ಭೇಟಿ ಮಾಡಿಸಿ ಅಂತನೋ ಖರ್ಗೆ ಅವರಿಗೆ ದುಂಬಾಲು ಬೀಳ್ತಾ ಇದ್ದಾರೆ dk shivakumar ಅವರು. ಸಂಕ್ರಾಂತಿ ಆದ ಮೇಲೆ ದೆಹಲಿಗೆ ನಾನು ಬರ್ತೀನಿ ಅಂತ ಡಿ ಕೆ she ಹೇಳಿದ್ದಾರಂತೆ. ಈಗ ಭೇಟಿ ಕಷ್ಟ ಆಗಬಹುದು, ಯಾವುದಕ್ಕೂ ನೋಡೋಣ ಅಂತ ಹೇಳಿ ಎ I C C ಅಧ್ಯಕ್ಷರು ಹೇಳಿದ್ದಾರಂತೆ. ಖರ್ಗೆ ಮಾತಿನ ಅರ್ಥ ಅಂತ ನೋಡಿದ್ರೆ ನಾಯಕತ್ವದ ಬದಲಾವಣೆ ವಿಚಾರದಲ್ಲಿ ಸದ್ಯಕ್ಕೆ ಏನೇನು ಬದಲಾವಣೆ ಇದ್ದಂತೆ ಕಾಣಿಸ್ತಾ ಇಲ್ಲ. ಇಲ್ಲಿ ಸಿದ್ದರಾಮಯ್ಯನವರು ಬಜೆಟ್ ಪ್ರಿಪ್ರೇಷನ್ ಅವರು ಒಂದು ಕಡೆ ರೆಡಿ ಇದ್ದಾರೆ. C M D C M ಯಾವಾಗ ದೆಹಲಿಗೆ ಕರೆಸ್ಕೊಳ್ತೀರಾ ಅಂತ ಪ್ರಶ್ನೆ ಬಂದಾಗ ನೋಡೋಣ ಅಂತ ಅಷ್ಟೇ ಖರ್ಗೆ ಮಾತಾಡಿರೋದು. ನಮ್ಗೆ ಅವಶ್ಯಕತೆ ಬಿದ್ದಾಗ ಕರೆಸ್ಕೊಳ್ತೀವಿ, ಕಾಂಗ್ರೆಸ್ ವರಿಷ್ಠರ ಹೇಳಿಕೆ ಹಿಂದೆ ಏನು ಲೆಕ್ಕಾಚಾರ ಅಂತ ನೋಡಿದಾಗ ಈಗಂತೂ ನಾಯಕತ್ವ ಬದಲಾವಣೆ ಮಾಡುವಂಥ ಪ್ರಶ್ನೆ ಇಲ್ಲ ಅಂತ, ಅಂತಹ ಯಾವ ಚರ್ಚೆ ಹೈಕಮಾಂಡ್ ಮಟ್ಟದಲ್ಲಿ ಇಲ್ಲ ಅಂತನಾ, ನರೇಗಾ ಹೋರಾಟ, ಪಂಚರಾಜ್ಯಗಳ ಚುನಾವಣೆ ಮುಗಿಯಲಿ ಅಂತನಾ, ಇದೆಲ್ಲವೂ ಕೂಡ ವೆಯ್ಟ್ ಮಾಡಬೇಕಾಗತ್ತೆ.
ಅವ್ರೇನು ಉತ್ತರ ಕೊಡೋದಿಲ್ಲ. ಸ್ವಲ್ಪ ಕೇಳಿ. ಅವ್ರೇನು ಉತ್ತರ ಕೊಡೋದಿಲ್ಲ. ಸ್ವಲ್ಪ ಕೇಳಿ. ಅವ್ರೇನು ಉತ್ತರ ಕೊಡೋದಿಲ್ಲ. ಸ್ವಲ್ಪ ಕೇಳಿ. ಅವ್ರೇನು ಉತ್ತರ ಕೊಡೋದಿಲ್ಲ. ಸ್ವಲ್ಪ ಕೇಳಿ.